ಅಂದರೆ ಕಾಮಿಡಿ ಕಿಲಾಡಿಗಳು ಆದಮೇಲೆ ಸಿನಿಮಾಕ್ಕೆ ಚಾನ್ಸ್ ಬೇಕು ಅಂತ ಹೋಗಿದ್ದಿದ್ದೇನಾ, ಅಥವಾ ಏನಾದರೂ ಅಪಮಾನಗಳು, ಅವಮಾನಗಳು ಎಕ್ಸೆಟ್ರಾ ಎಕ್ಸೆಟ್ರಾ
ಅದು ಎಕ್ಸಾಕ್ಟ್ಲಿ ಇದ್ದೇ ಇರ್ತದೆ ಎಲ್ಲ ಕಡೆಗಳಲ್ಲೂ ಕೂಡ.
ಅಂದರೆ ಯಾವ ಥರ ಆಗಿತ್ತು ನಿಮ್ಗಳಿಗೆ?
ಈಗ ನಾವು ಕಾಮಿಡಿ ಕಿಲಾಡಿಯಲ್ಲಿ ಇರುವಾಗಲೂ ನಮ್ಗೆ ಹಂಗಾಗಿರುತ್ತೆ. ಅಂದ್ರೆ ಇನ್ನು ನೆಕ್ಸ್ಟ್ ಲೈಫ್ ಲೀಡ್ ಮಾಡಬೇಕು ಅನ್ನುವಾಗ ಯಾರಾದ್ರದ್ದು ಆಪರ್ಚುನಿಟಿ ಕೊಡೋರು ಇರ್ತಾರೆ. ಕೆಲವರಿಗೆ ನಮ್ಮ ಎಬಿಲಿಟಿ ಗೊತ್ತಿರೋದಿಲ್ಲ, ಇವನಿಂದ ಆಗುತ್ತಾ ಅನ್ನುವಂಥ ಒಂದು ಕ್ವಶನ್ ಇರುತ್ತೆ. ಆವಾಗ ಆಬ್ವಿಯಸ್ಲಿ ನಮ್ಗೊಂದು ಅವಮಾನ ಆಗೇ ಆಗಿದೆ. ಅಂಥದ್ದು ತುಂಬಾ ಕಡೆ ಆಗಿದೆ ನನಗೂ ಕೂಡ.
Watching TV, reading books.
Watching TV, reading. Super. Watching TV ಅಂದ್ರಲ್ಲ, ಏನೇನ್ ನೋಡ್ತೀರಾ?
ನಾನು
ರಾತ್ರೋರಾತ್ರಿ ಹಿಂಗೆ ವೈರಲ್ ಆಗ್ಬಿಡ್ತಾರೆ, ಫೇಮಸ್ ಆಗ್ಬಿಡ್ತಾರೆ, ಕಂಟೆಂಟ್ ಇರಲ್ಲ, ಏನೂ ಇರಲ್ಲ, ಸುಮ್ಮನೆ ಅದಕ್ಕೊಂದು ಕಾಮಿಡಿ ಅನ್ನೋ ಒಂದು ಲೇಬಲ್ ಕೊಟ್ಟಿರ್ತಾರೆ.
ಹಾ, ಎಕ್ಸಾಕ್ಟ್ಲಿ. ಹಾ, ಆಗಿರ್ತಾರೆ.
ಅದು ನೋಡಿದ್ರೆ ನಗಬೇಕು ಅಂತಲೂ ಅನ್ಸಲ್ಲ, ಆಯ್ತಾ?
ಓಕೆ ಓಕೆ,
ಅಕ್ವರ್ಡ್ ಕಂಟೆಂಟ್ ಥರ, ಕ್ರಿಂಜ್ ಕಂಟೆಂಟ್ ಥರ ಇರುತ್ತೆ. ಸೊ ಅಂಥವ್ರು ನೋಡಿದಾಗ ಏನು ಅನ್ಸುತ್ತೆ?
ಹೆಂಗ್ ರೀಚ್ ಆದ ಅಂತ ನಾನು ಹೇಳೋದು. ಈಗ ಏನು ಹೇಳ್ತೀರಿ, 1 ಮಿಲಿಯನ್ ರೀಚ್ ಆದ ಅವನು. 1 ಮಿಲಿಯನ್ ಅಲ್ಲಿ ಒಂದು 100K ಜನರಿಗೆ ಇಷ್ಟ ಆಗಿರ್ಲಿಕ್ಕಿಲ್ಲ, ಅದಕ್ಕೆ ನೋಡಿರ್ತಾರೆ, ಸ್ಕ್ರೋಲ್ ಮಾಡಿರ್ತಾರೆ. 900K ಜನರಿಗೆ ಇಷ್ಟ ಆಗಿನೇ ಅದು ಶೇರ್ ಆಗಿರೋದು. ತುಂಬಾ ಟ್ರೈ ಮಾಡಿರ್ತೀನಿ, ನನ್ನಂತವ್ರು ತುಂಬಾ ಜನ ಇರ್ತಾರೆ, ಪಾಪ ಕಷ್ಟಪಟ್ಟಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾನು ಕಷ್ಟಪಟ್ಟಿರೋದು ಕರೆಕ್ಟ್, ಬಟ್ ನನ್ನ ಒಂದು ಅಸ್ತಿತ್ವವನ್ನು ಉಳಿಸೋದಕ್ಕೆ ನಾನೇ ಟ್ರೈ ಮಾಡ್ಬೇಕು, ಇನ್ನೊಬ್ಬ ಟ್ರೈ ಮಾಡೋಕ್ಕಾಗೋದಿಲ್ಲ.
ಕೂದಲು ಉದುರ್ತಾ? ಕರಡಿ ಕೂದಲಲ್ಲಿ ಮಾಡಿರೋ ಒಂದು ಆಯಿಂಟ್ಮೆಂಟ್ ಇದೆ, ಅದನ್ನ ಡೈಲಿ ಬ್ರಷ್ ಅಲ್ಲಿ ಅಪ್ಲೈ ಮಾಡ್ತಾ ಇರಿ, ಎಲ್ಲ ಸರಿ ಹೋಗುತ್ತೆ.
ರಾಕೇಶ್ ಪೂಜಾರಿ ಪರಿಚಯ ಇತ್ತೆ ನಿಮಗೆ?
ಅದು ಮರೆಯೋಕ್ಕಾಗಲ್ಲ ಆ್ಯಕ್ಚುಲಿ ನಮ್ಗೆ ಈಗ, because ಅವನು ಮಾಡ್ತಿದ್ದ ಚೇಷ್ಟೆ ಇದೆಯಲ್ಲ, ಹಾಂ,
ಹೌದಾ? ಅಂದರೆ ಕಾಮಿಡಿ ಕಿಲಾಡಿಗಳು ಆದಮೇಲೆ ನೀವಾಗ ನೀವೇ ಪರ್ಟಿಕ್ಯುಲರ್ ಆಗಿ ಸಿನಿಮಾಕ್ಕೆ ಚಾನ್ಸ್ ಬೇಕು ಅಂತ ಹೋಗಿದ್ದಿದ್ದೇನಾ, ಅಥವಾ ಏನಾದರೂ ಅಪಮಾನಗಳು, ಅವಮಾನಗಳು ಎಕ್ಸೆಟ್ರಾ ಎಕ್ಸೆಟ್ರಾ
ಅದು ಎಕ್ಸಾಕ್ಟ್ಲಿ ಇದ್ದೇ ಇರ್ತದೆ ಎಲ್ಲ ಕಡೆಗಳಲ್ಲೂ ಕೂಡ.
ಅಂದರೆ ಯಾವ ಥರ ಆಗಿತ್ತು ನಿಮ್ಗಳಿಗೆ?
ಈಗ ನಾವು ಕಾಮಿಡಿ ಕಿಲಾಡಿಯಲ್ಲಿ ಇರುವಾಗಲೂ ನಮ್ಗೆ ಹಂಗಾಗಿರುತ್ತೆ. ಅಂದರೆ ಏನಾದರೂ ಒಂದು ಕಾನ್ಸೆಪ್ಟ್ ಮಾಡುವಾಗ ನಮ್ಮ ಮಿಸ್ಟೇಕಿಂದ ಅಥವಾ ನಮಗೆ ಒಂಥರ ಇರಿಟೇಷನ್ ಆಗುವಂಥದ್ದು ಇರ್ತದೆ. ಅದಾದಮೇಲೆ ಏನು ಅಂತಂದರೆ, ಇನ್ನು ನೆಕ್ಸ್ಟ್ ಲೈಫ್ ಲೀಡ್ ಮಾಡಬೇಕು ಅನ್ನುವಾಗ ಯಾರಾದ್ರದ್ದು ಆಪರ್ಚುನಿಟಿ ಕೊಡೋರು ಇರ್ತಾರೆ.
ಹ್ಮ್
ಕೆಲವರಿಗೆ ನಮ್ಮ ಎಬಿಲಿಟಿ ಗೊತ್ತಿರೋದಿಲ್ಲ, ಅಂದರೆ ಇವನಿಂದ ಆಗುತ್ತಾ ಅನ್ನುವಂಥ ಒಂದು ಕ್ವಶನ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಆವಾಗ ಆಬ್ವಿಯಸ್ಲಿ ನಮಗೊಂದು ಅವಮಾನ ಆಗೇ ಆಗುತ್ತೆ. ಅಂಥದ್ದು ತುಂಬ ಕಡೆ ಆಗಿದೆ ನನಗೂ ಕೂಡ. ಬಟ್ ಅದನ್ನು ಮರ್ತು ಮುಂದೆ ಸಾಗಬೇಕು ಅಷ್ಟೆ. ಅಂದರೆ ಮರೆಯೋದಕ್ಕಿಂತಲೂ ಆ ಅವಮಾನನ ಸ್ಟ್ರಾಂಗ್ ಆಗಿ ತಗೊಂಡಿದ್ದೀನಿ ನಾನು ಕೆಲವೊಂದು ಕಡೆ. ಇಲ್ಲ, ನಾನು ಮಾಡ್ತೀನಿ, ಮಾಡಿದ್ದೀನಿ ಅಂದರೆ ಅಲ್ಲಿ ನನಗೆ ಅನಿಸಿದ್ದು ಮತ್ತೆ ಏನು ಅಂತಂದ್ರೆ, ನಾನು ಸ್ಟ್ರೈಟ್ ಫಾರ್ವರ್ಡ್ ಕೆಲವೊಂದ್ಸಲ ಹೇಳಿದ್ದು ಇದೆ ನನಗೆ, ಹೀಗೆ ಹೀಗೆ ಹೇಳಿದ್ದಾರೆ ಅವರು, ಬಟ್ ಅವ್ರ ಮುಂದೆ ನಾನು ಬೆಳೆದು ತೋರಿಸ್ತೀನಿ ಅನ್ನುವಂಥದ್ದು ಹೇಳಿದ್ದು ಇದೆ.
ಅದನ್ನೇ ಸನ್ಮಾನ ಥರ ಕನ್ವರ್ಟ್ ಮಾಡ್ಕೋಬೇಕು.
ಸೊ ಮತ್ತೆ ಅವ್ರದ್ದು ತಪ್ಪು ಅಂತ ಹೇಳೋಕ್ಕಾಗಲ್ಲ.
ಹ್ಮ್
ಮೋಸ್ಟ್ಲಿ ಅವರಿಂದಾಗಿ ನಾನು ಇಷ್ಟರ ಮಟ್ಟಕ್ಕೆ ಬಂದಿದ್ದೀನಿ ಅಂತಲೇ ಹೇಳಕ್ಕಾಗಲ್ಲ ಅಲ್ವಾ. ಅವ್ರೇನಾದರೂ ಆ ದಿವಸ ಅವಮಾನ ಮಾಡದೇ ಇರ್ತಿದ್ರೆ ನಾನು ಇಷ್ಟು ಕಿಚ್ಚತ್ತಿ ಏನೋ ಒಂದು ಕೆಲಸ ಮಾಡೋಕೆ ಆಗ್ತಾ ಇರಲಿಲ್ಲ.
ಮಾಡದೇ ಇದ್ದಿದ್ರೆ ಈ ಕಿಚ್ಚ ಬರ್ತಾ ಇರಲಿಲ್ಲ. ಎಕ್ಸಾಕ್ಟ್ಲಿ.
ಸೊ ಸಿನಿಮಾ ಮಾಡುವಾಗಲೂ ಹಾಗೆ, ನಮ್ಮ ದಸ್ಕತ್ ಮಾಡುವಾಗಲೂ ಆಗಲಿ, ಅದಕ್ಕಿಂತ ಮುಂಚೆ ಏನೋ ಒಂದು ನಮಗೆ ಅವಮಾನ ಆಗಿತ್ತು ನನಗೂ ಸ್ಮಿತೇಶ್ ಅವರಿಗೂ ಕೂಡ.
ಹ್ಮ್ ಹ್ಮ್ ಆಡ್ಕೊಂಡಿದ್ರಾ?
ಆಡ್ಕೊಂಡಿದ್ರು. ಮತ್ತೆ ನಿಮ್ಗೆ ಗೊತ್ತಲ್ಲ, ನಾನು ಹೇಳಿದ್ನಲ್ಲ, ನಮ್ಮ ತಪ್ಪುಗಳು ಇರ್ತವೆ ಅಲ್ಲಿ. ಆಡ್ಕೊಂಡಾಗ ನಮ್ಗೊಂದು ಚಾಲೆಂಜ್ ಬರುತ್ತೆ, ಯಾಕೆ ನಮ್ಮಿಂದ ಆಗಲ್ಲ, ನಾವು ಮಾಡೋಣ ಅಂದಾಗ ನಾವು ಗೆಲ್ತೀವಲ್ಲ, ಗೆದ್ದಾಗ ಅನ್ಸುತ್ತೆ ಸೂಪರ್ ಮಾರ.
ಅವರೀಗ ನೋಡಿ ಖುಷಿ ಪಟ್ಟಿರ್ಬೋದು, ಅಥವಾ ಆಗ್ಬೋದು ಅವನು ಮಾಡಿದ ಅಲ್ಲ ಅನ್ನುವಂಥ ಕ್ವಶನ್ ಇನ್ನೊಂದ್ಸಲ ಮಾಡ್ಕೊಂಡಿರ್ಬೋದು. ಇದು ಆಗಿದೆ ಲೈಫಲ್ಲಿ.
ಹ್ಮ್. ಮದುವೆ, ಮಕ್ಕಳು ಇತ್ಯಾದಿ?
ಹಾ, ಮದುವೆ ಆಗ್ಬೇಕಷ್ಟೇ. ಮಕ್ಕಳು ತುಂಬ ಜನ ಇದ್ದಾರೆ, ಬೇರೆಯವರ ಮಕ್ಕಳು, ಬೇರೆಯವರಿಗೆ ಮಕ್ಕಳಿದ್ದಾರೆ ಅಂತ. ನಮ್ಮ ಮನೆಯಲ್ಲೂ ಮಕ್ಕಳಿದ್ದಾರೆ.
ಏನ್ರಿ ಇದನ್ನ ಪ್ರೋಮೋ ಕಂಟೆಂಟ್ ಸಿಕ್ತೊಂದು.
ಅಂದ್ರೆ ಏನು ಹೇಳ್ಬೇಕಂತ ಪ್ರೋಮೋ ಇದೆಲ್ಲ ಹಾಕ್ಬಿಡಿ.
ಮದುವೆ ಮದುವೆ ಆಗಿಲ್ಲ, ಮಕ್ಕಳು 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 ಬೇಜಾನಿದ್ದಾರೆ ಅಂತ ಹೇಳಿದ್ರಿ.
ಅಂದ್ರೆ ಯಾರ್ದು ಅಂತ ಹೇಳಿದ್ರಿ ನೀವು? ನನಗೆ ಹೇಳಿದ್ರಿ. ಯಾರಿಗೋ ಮದುವೆ ಆಗಿರುತ್ತೆ, ಹಂಗೆಲ್ಲ ಅದು ಕನ್ಫ್ಯೂಸ್ ಮಾಡಬೇಡಿ.
ಹಂಗೆ
ಯಾರ್ದು ಕೇಳ್ತಿರೋದು ನೀವು?
ನಿಮ್ದೇ ಸ್ವಾಮಿ.
ಹಾ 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 ನನಗೆ ಮದುವೆ ಆಗಿಲ್ಲ, ನಾನು ಸ್ಟಿಲ್ ಬ್ಯಾಚುಲರ್.
ಆಗಿಲ್ಲ.
ಈಗ ಜಸ್ಟ್ ನನಗೆ 23 ಅಂತ ಹೇಳಕ್ಕಾಗಲ್ಲ.
ಈಗ ಇನ್ನು ಈಗ ಹುಟ್ಟಿದಿರಿ ಅಂತ ಹೇಳಿಲ್ಲಲ್ಲ, ನಮ್ಮ ಪುಣ್ಯ.
ಮದುವೆ ಫಿಕ್ಸ್ ಆಗಿದೆ.
ಓ ಸೂಪರ್.
ಸೊ ಆಲ್ರೆಡಿ ಅನೌನ್ಸ್ ಮಾಡಿದ್ದೀನಿ.
ಹ್ಮ್.
ಈಗಾಗಲೇ ಎಲ್ಲರೂ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಂಡು ಚರ್ಚ್ತಾ ಇದ್ದಾರೆ, ಫ್ರೆಂಡ್ಸ್ ಮದುವೆ ಆಗ್ತಿದ್ದಾರೆ ಅಂತ.
ಮದುವೆ ಆಗ್ತಿದ್ರಿ ಅಂತ.
ಸೊ ಆದಷ್ಟು ಬೇಗನೆ ಮದುವೆ ಆಗಿ ಆಮೇಲೆ ನಾವು
ಚತುರ್ಭುಜರಾಗ್ತಿದ್ದೀರಿ.
ನಾಲ್ಕು ಜನ ಆಗ್ತೀವಿ, ನಾಲ್ಕು ಕೈ ಆಗ್ತದೆ ಅಂತ.
ನಾಲ್ಕು ನಾಲ್ಕು ಅಲ್ಲ, ನಾಲ್ಕು ಭುಜ. ನಾಲ್ಕು ಕೈ ಆಗ್ತದೆ, ಚತುರ್ಭುಜರಾಗ್ತಿದ್ದೀರಿ ಅಂತ. ಒಳ್ಳೇದಾಗ್ಲಿ.
Yes, thank you so much.
ಈ ಸೋಷಿಯಲ್ ಮೀಡಿಯಾಗಳೆಲ್ಲ ಒಂದಿಷ್ಟು ತಮ್ನೇಲ್ಸ್ಗಳೆಲ್ಲ ಬರುತ್ತೆ. ಹಂಗೇನ ತಮ್ಗೆ ಸಂಬಂಧಪಟ್ಟಂತೆ ತಮ್ಲೇನ್ ಏನಾದ್ರು ಬಂದಿದೆನಾ?
ಬಂದಿದೆ ಬಂದಿದೆ.
ಕಾಮಿಡಿ ಕಿಲಾಡಿಗಳು ಅನೀಶ್ ಅವರು ರೇಂಜ್ ಬಿಗ್ ಬಾಸಿಗೆ ಹೋಗ್ತಾರೆ, ರೇಂಜ್ ರೋವರ್ ಕಾರ್ ತಗೊಂಡಿದ್ದಾರೆ, ದೊಡ್ಡ ಬಂಗ್ಲೆ ಕಟ್ಬಿಟ್ಟಿದ್ದಾರೆ ಊರಲ್ಲಿ ಅಂತ, ಆ ಥರದ್ದೇನು ಬಂದಿಲ್ಲ?
ಬಿಗ್ ಬಾಸ್ಗೆ ಹೋಗ್ತಾ ಇದ್ದಾರೆ ಅಂತ ಬಂದಿತ್ತು ಆಕ್ಚುಲಿ. ಇಲ್ಲ, ಅದು ಬಂದಿಲ್ಲ ನಂದು. ರೀಸೆಂಟ್ಲಿ ಬಿಗ್ ಬಾಸ್ ಇದೊಂದು ಬಂದಿತ್ತು.
ಬಂದಿತ್ತು ಆಫರ್?
ನನಗೆ ಅಲ್ಲ, ಆಫರ್ ಬಂದಿಲ್ಲ ನನಗೆ, ನಾನು ಮಾತಾಡುವಿಲ್ಲ.
ಹ್ಮ್.
ಸೋಷಿಯಲ್ ಮೀಡಿಯಾದಲ್ಲಿ ಬಂದಿತ್ತು ಆಫರ್. ಅದನ್ನ ನೋಡಿ ಆಕ್ಚುಲಿ ಫಸ್ಟ್ ನೋಡಿ ನಕ್ಕಿದ್ದೆ ನಾನು.
ಫೋಟೋ ಹಾಕ್ಬಿಟ್ಟಿದ್ರ? ಖುಷಿ ಆಗ್ಬಿಟ್ಟಿರುತ್ತೆ.
ಅದಕ್ಕೊಬ್ಬ ಫ್ರೆಂಡ್ ಕೇಳ್ದ, ಹೌದು ಹೋಗ್ತಾ ಇದೆಯಾ?
ಹ್ಮ್.
ಹೌದು ಹೋಗ್ತಾ ಇದ್ದೀನಿ ಅಂತ ಹಾಕಿದ್ದೆ ಸುಮ್ಮನೆ. ಅವನೇನ್ ಮಾಡ್ದ, ಇನ್ನೊಂದಷ್ಟು ಜನರಿಗೆ ಹೇಳ್ದ ಹೋಗ್ತಿದ್ದಾರೆ ಅಂತ. ಆಯ್ತಾ, ನೋಡಿದ್ರೆ ಏನಾಗಿದೆ, ನಾನು ಅನ್ಕೊಂಡೆ ಅದು ರೀಚ್ ಆಗಲ್ಲ ಯಾರಿಗೆ, ಅದು ಎಲ್ರಿಗೂ ರೀಚ್ ಆಗಿ ಕ್ವಶನ್ ಮೇಲೆ ಕ್ವಶನ್, ಕ್ವಶನ್ ಮೇಲೆ ಕ್ವಶನ್, ಯಾವಾಗ ವೈಲ್ಡ್ ಕಾರ್ಡ್ ಎಂಟ್ರಿ ಅಂತ.
ಹ್ಮ್ ಹ್ಮ್ ಹ್ಮ್.
ನಾನು ಹೇಳಿದೆ, ನಾನು ಹೋಗ್ದೇನೆ ವೈಲ್ಡ್ ಕಾರ್ಡ್ ಎಂಟ್ರಿ ಮಾಡಿದ್ರಲ್ಲ ಅವ್ರಿಗೊಂದು ದೊಡ್ಡ ನಮಸ್ಕಾರ, ಖುಷಿ ಆಯ್ತು ನನಗೆ ಅಂತ. Because ಏನಾಗಿದೆ, ಎಲ್ಲರೂ ಕ್ವಶನ್ ಅಲ್ವಾ, ಅದಕ್ಕೆ ಇನ್ಸ್ಟಾದಲ್ಲಿ ಹಾಕಿದೆ, ಇಲ್ಲ ದೇವ್ರ ಆಣೆ ನಾನು ಹೋಗ್ತಾ ಇಲ್ಲ ಅಂತ, ದೇವ್ರ ಮೇಲೆ ಆಣೆ ಹಾಕಿ ಹಾಕಿದೆ ಹೋಗ್ತಾ ಇಲ್ಲ ಅಂತ. ಇಂಥದ್ದೆಲ್ಲ ಬರ್ತದೆ. ಮತ್ತೆ ದುಡ್ಡಿನ ವಿಷಯದೆಲ್ಲ ಹಾಕಿಲ್ಲ, ದುಡ್ಡು ಬರ್ತಾ ಇದೆ, ಕಾರ್ ತಗೊಂಡಿದ್ದೆ ಎಲ್ಲ ಹಾಕಿಲ್ಲ.
ಬಟ್ ಅದನ್ನೆಲ್ಲ ಎಂಜಾಯ್ ಮಾಡ್ತೀರಿ.
ಎಂಜಾಯ್ ಮಾಡ್ತೀವಿ. ಯಾಕೆ ಗೊತ್ತಾ, ಅದೆಲ್ಲ ಅವರು ಬೇಕು ಅಂತ ಏನು ಹೇಳ್ತೀವಿ, ನಮಗೆ ಹರ್ಟ್ ಆಗ್ಬೇಕು ಅಂತ ಮಾಡೋದಲ್ಲ, ಯಾರೋ ಖುಷಿಗೆ ಹಾಕ್ತಾರೆ. ಕೆಲವೊಂದ್ಸಲ ಅವರಿಗೆ ಆ ವಿಷಯ ಸುಮ್ಮನೆ ಯಾರೋ ಗಾಸಿಪ್ ಮಾಡಿರ್ತಾರೆ, ಇರ್ಬೋದೇನೋ ಅಂತ ಹಾಕಿರ್ತಾರೆ. ಮತ್ತೆ ನಾನು ಹೇಳೋದು ಟ್ರೋಲ್ ಇರ್ಬೋದು, ಅದಿದೆಲ್ಲ ಅದೆಲ್ಲ ತಪ್ಪು ಈ ಸಿಚುವೇಶನ್ ಅಲ್ಲ ಅಲ್ಲ.
ಹೌದು. ಹ್ಮ್ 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 ಹ್ಮ್
ಈಗ ಏನು ಹೇಳ್ತೀವಿ ನಾವು, ಕೆಲವೊಂದ್ಸಲ ಮೊನ್ನೆ ನನ್ಗೆ ಯಾರೋ ಒಬ್ರು ಕ್ವಶನ್ ಕೇಳಿದ್ರು, ಈಗ ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ಗಳೆಲ್ಲ ತುಂಬ ದೊಡ್ಡ ದೊಡ್ಡ ಏನು ಹೇಳ್ತೀವಿ ಸ್ಟಾರ್ಸ್ಗಳಾಗ್ತಿದ್ದಾರೆ, ಸ್ಟಾರ್ಸ್ ಅಂತ ಹೇಳ್ತಿದ್ದಾರೆ, ಅದು ನಿಮ್ಗೆ ಬೇಜಾರಾಗಲ್ವಾ ಅಂತ.
ಹ್ಮ್. ಆಗ್ತಿದ್ದಾರೆ, ಹೌದು, ಎಕ್ಸಾಕ್ಟ್ಲಿ. ಹ್ಮ್
ನನಗೆ ಯಾಕೆ ಬೇಜಾರಾಗಬೇಕು ಸ್ವಾಮಿ, ಅಲ್ವಾ? ಅವ್ರದ್ದೊಂದು ಟ್ಯಾಲೆಂಟ್ ಅದು ನಾನು ಹೇಳೋದು.
ಹ್ಮ್.
ಈಗ ಈಗಿನ ಸಿಚುವೇಶನ್ ಆಗಿದೆ, ಸೋಷಿಯಲ್ ಮೀಡಿಯಾ ಅಷ್ಟು ಸ್ಟ್ರಾಂಗ್ ಇದೆ ಆಯ್ತಾ. ಒಬ್ಬ ಯೂಟ್ಯೂಬರ್ನ ನಾವು ಸೀಸನ್ 1 ಪಂಚ್ಗೆ ಯೂಸ್ ಮಾಡ್ತಾ ಇದ್ರು ಗೊತ್ತಾ, ನನ್ನೊಂದು ಚಾನಲ್ ಇದೆ, ಯಾವುದು ಯೂಟ್ಯೂಬ್ ಚಾನಲ್ ಅಂತ. ಬಟ್ ಈಗ ಅದೇ ಯೂಟ್ಯೂಬ್ ಚಾನಲ್ ಇಂದ ಕೋಟ್ಯಾನುಕೋಟಿ ದುಡ್ಡು ಸಂಪಾದಿಸಿದವರಿದ್ದಾರೆ, ದೊಡ್ಡ ಮಟ್ಟಕ್ಕೆ ಬೆಳೆದವರಿದ್ದಾರೆ.
ಚಾನಲ್. ಹ್ಮ್.
ಸೊ ಹಾಗಾಗಿ ಯಾವುದನ್ನು ಕೂಡ ನಾವು ಡಿಗ್ರೇಡ್ ಮಾಡುವಂತಿಲ್ಲ ಅಂತ. ಇನ್ಸ್ಟಾಗ್ರಾಮಲ್ಲಿ ಒಬ್ಬ ಫಾಲೋವರ್ಸ್ ಪಡ್ಕೊಂಡಿದ್ದಾರೆ, ಅದು ಅವನ ಸಾಮರ್ಥ್ಯ.
ಇನ್ಸ್ಟಾಗ್ರಾಮ್ ಅಲ್ಲಿ ಅವನ್ ದೊಡ್ಡ ಇವತ್ತು ರಾತ್ರಿನೇ ಅಲ್ಲ ಸರ್, ಇವತ್ತು ರಾತ್ರಿನೇ ಅವ್ನು ದೊಡ್ಡ ಸ್ಟಾರ್ ಆದ್ರೆ ಅಂದ್ರೆ ನಾನು ಅದನ್ನ ಬೇಜಾರು ಮಾಡ್ಕೊಂಡು ಏನು ಪ್ರಯೋಜನ ಇಲ್ಲ.
ಇವತ್ತು ಅದರಿಂದನೇ ಫ್ಯಾಮಿಲಿ ನಡೆಸ್ತಿದ್ದಾರೆ ಅವರೆಲ್ಲ.
ನಾನು ಟ್ರೈ ಮಾಡ್ಬೇಕು ಅವನ ಸ್ಥಾನಕ್ಕೆ ಬರಕ್ಕೆ ಅಂತ.
ಎಕ್ಸಾಕ್ಟ್ಲಿ.
ಕೆಲವರು ಏನಂದ್ರೆ, ನಾವು ಕೆಲವರೆಲ್ಲ ಅಷ್ಟೊಂದು ಫಾಲೋವರ್ಸ್ ಇರೋದಿಲ್ಲ, ಬಟ್ ಒಳ್ಳೆ ಆಕ್ಟರ್ ಆಗಿರ್ತಾರೆ, ಸ್ಟಾರ್ ಇರ್ತಾನೆ.
ಅಲ್ಲ, ಅಂದ್ರೆ ನಾನು ಅದನ್ನೇ ಕೇಳಕ್ ಬಂದೆ. ಕಂಟೆಂಟ್ಗಳನ್ನು ಬರೆದು ಕಂಟೆಂಟ್ಗಳನ್ನು ಕ್ರಿಯೇಟ್ ಮಾಡಿ ಅದನ್ನು ಮಾಡಿ ಫ್ಯಾನ್ ಫಾಲೋಯಿಂಗನ್ನು ಗಳಿಸೋದು ಒಂದು ವರ್ಗ, ಅದು ಸಪ್ರೇಟ್, ಅದು ಬೇರೆ, ಅದು ಬೇರೆ.
ಅದೊಂದು ವರ್ಗ, ಹೌದು.
ಆದರೆ ನೀವು ಇಷ್ಟೆಲ್ಲ ಸ್ಕಿಟ್ ಮಾಡಿ, ಪ್ರಾಕ್ಟೀಸ್ ಮಾಡಿ, ಕಷ್ಟ ಬಿದ್ದು, ಊಟ ನಿದ್ರೆ ಅದೆಲ್ಲ ಬಿಟ್ಟು ಹೆಸರು ಮಾಡೋಕ್ಕೊಂದು ಹಪಹಪಿಯಲ್ಲಿದ್ದೀರಿ, ಒಂದು ಕಾಂಪಿಟೇಷನಲ್ಲಿದ್ದೀರಿ. ಬಟ್ ಯಾರೋ ಒಬ್ರು ಸಡನ್ ಆಗಿ ರಾತ್ರೋರಾತ್ರಿ ಹಿಂಗೆ ವೈರಲ್ ಆಗ್ಬಿಡ್ತಾರೆ, ಫೇಮಸ್ ಆಗ್ಬಿಡ್ತಾರೆ. ಕಂಟೆಂಟ್ ಇರಲ್ಲ, ಏನೂ ಇರಲ್ಲ, ಸುಮ್ಮನೆ ಅದಕ್ಕೊಂದು ಕಾಮಿಡಿ ಅನ್ನೋ ಒಂದು ಲೇಬಲ್ ಕೊಟ್ಟಿರ್ತಾರೆ.
ಎಕ್ಸಾಕ್ಟ್ಲಿ, ಆಗಿರ್ತಾರೆ.
ಅದು ನೋಡಿದ್ರೆ ನಗಬೇಕು ಅಂತ ಅನ್ಸಲ್ಲ, ಆಯ್ತಾ?
ಓಕೆ ಓಕೆ,
ಅಕ್ವರ್ಡ್ ಕಂಟೆಂಟ್ ಥರ, ಕ್ರಿಂಜ್ ಕಂಟೆಂಟ್ ಥರ ಇರುತ್ತೆ. ಸೊ ಅಂಥವ್ರು ನೋಡಿದಾಗ ಏನು ಅನ್ಸುತ್ತೆ?
ಹೆಂಗ್ ರೀಚ್ ಆದ ಅಂತ ನಾನು ಹೇಳೋದು. ಅವನು ರೀಚ್ ಆದ್ರಲ್ಲ ಸರ್, ಈಗ ಏನು ಹೇಳ್ತೀರಿ, 1 ಮಿಲಿಯನ್ ರೀಚ್ ಆದ ಅವನು.
<laughs> ಹ್ಮ್ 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 ಹ್ಮ್
1 ಮಿಲಿಯನ್ ಅಲ್ಲಿ ಒಂದು 100K ಜನರಿಗೆ ಇಷ್ಟ ಆಗಿರ್ಲಿಕ್ಕಿಲ್ಲ, ಅದಕ್ಕೆ ನೋಡಿರ್ತಾರೆ, ಸ್ಕ್ರೋಲ್ ಮಾಡಿರ್ತಾರೆ.
ಹ್ಮ್
ಬಟ್ ಅದರಲ್ಲೂ 900 ಜನರಿಗೆ ಇಷ್ಟ ಆಗಿರ್ತಾರೆ ಅಂತ. 900K ಜನರಿಗೆ ಇಷ್ಟ ಆಗಿರೋದು ಶೇರ್ ಆಗಿರೋದು, ಇಷ್ಟ ಆಗಿರೋದು ಶೇರ್ ಆಗ್ತಿತ್ತ ಇಲ್ಲ.
ಹ್ಮ್ ಹ್ಮ್
ಬಟ್ ಇನ್ನೊಂದೇನು ಅಂತಂದ್ರೆ, ನಾನು ಅದೇ ನೀವು ಹೇಳಿದಾಗೆ ತುಂಬಾ ಟ್ರೈ ಮಾಡಿರ್ತೀನಿ. ನನ್ನಂಥವ್ರು ತುಂಬಾ ಜನ ಇರ್ತಾರೆ, ಪಾಪ ಕಷ್ಟಪಟ್ಟಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾನು ಕಷ್ಟಪಟ್ಟಿರೋದು ಕರೆಕ್ಟ್, ಬಟ್ ನನ್ನ ಒಂದು ಅಸ್ತಿತ್ವವನ್ನು ಉಳಿಸೋದಕ್ಕೆ ನಾನೇ ಟ್ರೈ ಮಾಡಬೇಕು, ಇನ್ನೊಬ್ಬ ಟ್ರೈ ಮಾಡೋಕ್ಕಾಗೋದಿಲ್ಲ.
ಹ್ಮ್ ಬ್ಯೂಟಿ.
ಅವನು ಯಾರೋ ಬಂದ ಅಂತ ಹೇಳಿ ಅವನಿಗೆ ನಾನು ಅವ್ನು ನನಗೆ ನಾನು ಟ್ರೈ ಮಾಡಿದ್ದೀನಿ, ಅವನು ಏನು ಟ್ರೈ ಮಾಡಿಲ್ಲ, ತುಂಬ ದೊಡ್ಡ ಸ್ಟಾರ್ ಆದ ಅಂತ ನಾನು ಶಾಪ ಇಟ್ಕೊಳ್ಳೋ ಬದಲು, ಅವನ ಬಗ್ಗೆನೇ ಚಿಂತೆ ಮಾಡೋ ಬದಲು, ನನ್ನ ಅಸ್ತಿತ್ವವನ್ನು ನಾನು ಉಳಿಸೋದಕ್ಕೆ ಏನಾದರೂ ಒಂದು ಟ್ರೈ ಮಾಡಲೇಬೇಕು ಇತ್ತೀಚಿನ ದಿನಗಳಲ್ಲಿ.
Have to our best ಅಂತೀರಿ.
ಮೊನ್ನೆ ಮೊನ್ನೆವರೆಗೂ ತುಂಬ ಜನ ಹೇಳ್ತಾ ಇದ್ರು ಅಂತ ಒಂದು ನಮ್ಮಂತ ಇವ್ರಿಗೆ.
ಹ್ಮ್ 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 ಹ್ಮ್
ನನಗೀಗ ಎಷ್ಟು ಇನ್ಸ್ಟಾಗ್ರಾಮಲ್ಲಿ ಒಂದು 32,000 ಜನ ಏನೋ ಇದ್ದಾರೆ. ಸೀಸನ್ 1 9 ವರ್ಷದಿಂದ ನೀವು ಲೆಕ್ಕ ಹಾಕಿದ್ರು, ನಾನಾದ್ರೂ ತುಂಬಾ ಆಕ್ಟಿವ್ ಇರ್ತಿದ್ರೆ ಈಗ ಒಳ್ಳೆ ಫಾಲೋವರ್ಸ್ ಇರ್ತಿದ್ರೇನ? ನಂದೇ ತಪ್ಪಲ್ವಾ?
ಎಕ್ಸಾಕ್ಟ್.
ನಾನು ಇತ್ತೀಚೆಗೆ ಒಂದು 2 ವರ್ಷದಿಂದ ಇನ್ಸ್ಟಾಗ್ರಾಮಲ್ಲಿ ಆಕ್ಟಿವ್ ಆಗಿದ್ದೀನಿ. ಯಾರ್ದು ತಪ್ಪ? ಅವನು ತಪ್ಪಲ್ಲ. ಅವನು 9 ವರ್ಷದಿಂದ ಏನೋ ಒಂದು ಸುಮ್ಮನೆ ಹಾಕ್ತಾ ಇದ್ದ, ಬಟ್ ಮೊನ್ನೆ ಮೊನ್ನೆ ಒಂದೇ ಸಲಕ್ಕೆ ರೀಚ್ ಆಯ್ತು ಅಂತ ಸಿಚುವೇಶನ್ ಅಷ್ಟೆ.
ಅದು ಹಾಗೆ, ಅಂದರೆ ಒಬ್ರಿಗಿರೋ ಸಿಚುವೇಶನ್ಸ್ಗಳು ಇನ್ನೊಬ್ರಿಗಿರಲ್ಲ.
ಸೊ
ಈಗ ನೀವೇ ಹೇಳಿದ್ರಿ, ನಾನು 9 ವರ್ಷದಿಂದ ಇನ್ಸ್ಟಾಗ್ರಾಮ್ ಮಾಡ್ಕೊಂಡಿದ್ರಿ, ಇವತ್ತು ಲಕ್ಷಗಟ್ಟಲೆ ಫಾಲೋವರ್ ಇರ್ತಿದ್ರು ಅಂತ.
ಹಾ ಇದೇನು
ಸೇಮ್ ಆಸ್ ಅದೇ ಕಂಟೆಂಟ್ ಕ್ರಿಯೇಟರ್ಗಳಿಗೆ ನಿಮ್ಮ ಥರ ಪ್ರೀತಿ ಸಿಗಲ್ಲ.
ಮಾಡಿಲ್ಲ
ಅಂದರೆ ಈಗ ಅವು ಅವಕಾಶಗಳು ಸಿಗಲ್ಲ.
ಅದು ಅದೇ ಅದೇ ಕರೆಕ್ಟ್.
ಈಗ ನೀವು ಇಡೀ ರಾಜ್ಯಾದ್ಯಂತ ಸ್ಟೇಜ್ ಪ್ರೋಗ್ರಾಮ್ಗಳನ್ನು ಕೊಡ್ತೀರಿ, ಅದನ್ನು ಕಂಟೆಂಟ್ ಕ್ರಿಯೇಟರ್ ಮಾಡೋಕ್ಕಾಗಲ್ಲ ಸಡನ್ ಆಗಿ, ಸ್ಪಾಂಟೇನಿಯಸ್ ಆಗಿ.
ಹೌದು ಹೌದು, ಮಾಡೋಕ್ಕಾಗಲ್ಲ ಕೆಲವೊಂದ್ಸಲ, ಹೌದು.
ಸಿ, ಹಾಗಾಗಿ ಒಬ್ಬೊಬ್ರದ್ದೊಂದು ಸಿಚುವೇಶನ್.
ಬಟ್ ಅದೇ ನಾನು ಅನ್ಕೊಂಡಿರೋದೇನಂದ್ರೆ, ಸೋಷಿಯಲ್ ಮೀಡಿಯಾ ಈಗ ಏನಿದೆ, ಈಗ ಇರುವಂಥ ಸಿಚುವೇಶನ್ಗೆ ಅದು ಕರೆಕ್ಟ್ ಇದೆ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಈ ಕಡೆ ಅದರಲ್ಲಿ ನೆಗೆಟಿವ್ ಇದೆ, ಪಾಸಿಟಿವ್ ಇದೆ, ಸೇಮ್ ನಮ್ಮಲ್ಲೂ ಹಾಗೆ ಅಂತ.
ಹ್ಮ್ ಹ್ಮ್
ಈಗ ಯಾರು ನೀವು ಹೇಳ್ದಾಗೆ ತುಂಬ ಶ್ರಮಪಟ್ಟು ಕ್ರಿಯೇಟ್ ಮಾಡೋರು ಇರ್ತಾರೋ ಅಲ್ಲೊಂದು ದೊಡ್ಡ ಲಾಭಿಗಳು ನಡೀತವೆ, ಅಲ್ಲೊಂದು ಚಾನ್ಸ್ ಸಿಗೋದನ್ನು ತಪ್ಪಿಸುವಂತ ವಿಷಯಗಳು ನಡೀತವೆ.
ಹ್ಮ್
ಬಟ್ ಅದು ಸೋಷಿಯಲ್ ಮೀಡಿಯಾದಲ್ಲಿ ಬಂದಿರೋದಿಲ್ಲ. ಒಬ್ಬ ಡೈರೆಕ್ಟರ್ ಆಗಬೇಕು ಅನ್ನುವಷ್ಟು ಹೊತ್ತಿಗೆ ಕ್ಯಾನ್ಸಲ್ ಆಗಿರ್ತಾನೆ, ಒಬ್ಬ ಹೀರೋ ಆಗಬೇಕು ಅನ್ನುವಷ್ಟರ ಮಟ್ಟಿಗೆ ಅವನ ಪ್ಲೇಸಿಗೆ ಬೇರೆ ಯಾರೋ ಬಂದಿರ್ತಾರೆ. ಬಟ್ ಅದು ಸೋಷಿಯಲ್ ಮೀಡಿಯಾದಲ್ಲಿ ಬಂದಿರೋದಿಲ್ಲ.
ಬಂದಿರಲ್ಲ.
ಸೊ ಇಂಥ ಸಿಚುವೇಶನ್ ಅಲ್ಲಿ ಕ್ರಿಯೇಟ್ ಆಗ್ತಾ ಇರ್ತವೆ. ಹಾಗಾಗಿ ನಾವೆಲ್ಲವನ್ನು ಒಂದೇ ರೀತಿ ತಗೋಬಹುದು ಅಂತ. ಅಂದ್ರೆ ಕೆಲವೊಂದ್ಸಲ ಅದನ್ನ ನೆಗೆಟಿವ್ ಆಗಿ ತಗೊಳ್ತಾರೆ ತುಂಬಾ ಜನ.
ಎಕ್ಸಾಕ್ಟ್. ಹ್ಮ್
ಅದು ನೆಗೆಟಿವ್ ಅಲ್ಲ, ಅದರಲ್ಲೂ ಒಂದು ಪಾಸಿಟಿವಿಟಿ ಅಲ್ವಾ?
ಹ್ಮ್
ಈಗ ಅನ್ನ ಅವರಿಗೆ ಅದರಲ್ಲಿ ಸಿಕ್ಕಿರುತ್ತೆ. ಈಗ ಬಿಗ್ ಬಾಸ್ ಅಲ್ಲಿ ರಕ್ಷಿತಾ ಅವರಿದ್ದಾರೆ, ನಮ್ಮ ಊರಿನವರು. ಅವ್ರು ನೋಡುವಾಗ ನನಗೆ ಫಸ್ಟ್ ಫಸ್ಟ್ ನೀವು ಹೇಳಿದ್ರಿ ನೋಡಿ, ಸ್ಟಾರ್ಟಿಂಗ್ ಡೇಸ್ಗಳಲ್ಲೆಲ್ಲ ಗೊತ್ತಿರಲಿಲ್ಲ ಹೇಗಿರ್ತಾರೆ.
ಹ್ಮ್ ಹ್ಮ್
ಆ ಕಂಟೆಂಟ್ ನೋಡುವಾಗ ಕೆಲವೊಂದ್ಸಲ ಕಾಮಿಡಿ ಎಲ್ಲ ಮಾಡುವಾಗ ತುಂಬಾ ಜನ ಬೈಕೊಂಡಿದ್ದು ಇದೆ ಅದನ್ನು ನೋಡಿ. ಬಟ್ ಈಗ ನೋಡುವಾಗ ನನಗೆ ತುಂಬಾ ಖುಷಿ ಅನ್ಸೋದು, ಆ ಒಂದು ಪ್ಲಾಟ್ಫಾರ್ಮ್ ಇಂದ ಸೀದಾ ಬಿಗ್ ಬಾಸ್ಗೆ ಬರೋದಕ್ಕೆ ಒಂದು ಅವಕಾಶ ಸಿಕ್ತು.
ಹ್ಮ್
ಅದು ಅಲ್ಲದೆ ಅವರ ಏಜ್ ಬಂದು ಬರೀ 23 ವರ್ಷ. ಅಲ್ಲಿ ಅವರಿಗಿಂತ ಡಬ್ಬಲ್ ಏಜ್ ಅವರು ಇದ್ದಾರೆ, ಅವರನ್ನು ಡಾಮಿನೇಟ್ ಮಾಡೋರು ಇದ್ದಾರೆ.
ಡಬಲ್ ಇದ್ದಾರೆ.
ಅವ್ರು ನೋಡಲ್ಲ ನಮ್ಗಿಂತ ಸಣ್ಣ ಹುಡುಗಿ, ನನಗಿಂತಲೂ 20 ವರ್ಷ ಸಣ್ಣವಳು ಅಂತ ಅವ್ರು ನೋಡಲ್ಲ, ಬಟ್ ಡಾಮಿನೇಟ್ ಮಾಡ್ತಾರೆ.
ಸಣ್ಣವಳು ಅಂತ ನೋಡಲ್ಲ.
ಯಾಕೆ ಹೇಳಿ, ಯಾಕೆ ಡಾಮಿನೇಟ್ ಮಾಡ್ತಾರೆ ಅಂದ್ರೆ, ಅವಳು ನನ್ನ ಕಾಂಪಿಟೇಟರ್, ಅವಳು ಹೊರಗೆ ಹೋದ್ರೆ ನನಗೆ ಒಂದು ಅಸ್ತಿತ್ವ ಇರಬಹುದು ಅನ್ನುವಂಥ ಮನಸ್ಥಿತಿನೂ ಇರಬಹುದು.
ಕಾಂಪಿಟೇಟ್ is ಕಾಂಪಿಟೇಷನ್. ಯಾಕೆ? ಅದೇ ಕಾಂಪಿಟೇಷನ್ ಸೇಫ್.
ಸೊ ಹಾಗಾಗಿ ನಾನು ಹೇಳೋದು, ಕೆಲವೊಂದು ಪ್ಲಾಟ್ಫಾರ್ಮ್ ಹಾಗೆ ಬದುಕು ಕೊಡುತ್ತೆ, ಹಾಗೆ ಬದುಕು ಕೊಡುತ್ತೆ, ಅನ್ನ ಕೊಡುತ್ತೆ. ಸೊ ಇದಕ್ಕಿಂತ ಬೇರೆ ಏನ್ ಬೇಕಲ್ವಾ, ಖುಷಿಯಾಗಿದ್ರೆ ಸಾಕು ಅಂತ ಹೇಳೋದು ಅಷ್ಟೇ.
ಈ ಹಾಸ್ಯಗಳಲ್ಲಿ ಅನೇಕ ರೀತಿಯ ಹಾಸ್ಯಗಳು ನಾವು ಕಾಣ್ತೀವಿ.
ಹೌದು ಹೌದು,
ರಾಜ ಹಾಸ್ಯ ಕಾಣ್ತೀವಿ, ವಿಡಂಬನೆ ಹಾಸ್ಯ ಕಾಣ್ತೀವಿ, ಅದಾದಮೇಲೆ ಅಧಿಕ ಪ್ರಸಂಗದ ಹಾಸ್ಯವನ್ನು ಕಾಣ್ತೀವಿ, ಇದೆಲ್ಲ ಕಾಣ್ತೀವಿ.
ಹಾಸ್ಯ ಕಾಣ್ತೀವಿ, ಕುಹಕತೆ ಕಾಣ್ತೀವಿ
ಈ ಕಾಮಿಡಿ ಕಿಲಾಡಿಗಳು ಸೀಸನ್ 1 ಅಂದರೆ ನಿಮ್ಮ ಟೈಮ್ ಎರಾದಲ್ಲಿ ಎಲ್ಲೂ ಅಶ್ಲೀಲತೆಯನ್ನು ಹೆಚ್ಚಾಗಿ ನೋಡೇ ಇಲ್ಲ.
ಸೀಸನ್ 1 ಅಲ್ಲಿ.
ಡಬಲ್ ಮೀನಿಂಗ್ ಜೋಕ್ ಆಗಿರ್ಬೋದು, ಅದಾಗಿರ್ಬೋದು, ಪ್ಯೂರೆಸ್ಟ್ ಕಾಮಿಡಿ ನಾನು ನೋಡ್ದಂಗೆ, ವೆರಿ ಪ್ಯೂರೆಸ್ಟ್ ಕಾಮಿಡಿ. ಬರ್ತಾ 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 ಬೇರೆ ಕಾಮಿಡಿ ಶೋಸ್ಗಳಲ್ಲಿ ಅದು ಜಾಸ್ತಿ ಆಗ್ತಾ ಇದೆನಾ? ಅಶ್ಲೀಲತೆ ಮಾಡಿನೇ ಜನಗಳನ್ನು ನಗಿಸ್ಬೇಕಾ? ಬೀಯಿಂಗ್ ಕಾಮಿಡಿಯನ್ ಆಗಿ, ಅಂದರೆ ನೀವು ಆ ಶೋನಲ್ಲಿ ಪಾರ್ಟಿಸಿಪೇಟ್ ಮಾಡಿರೋದ್ರಿಂದ, ಆ್ಯಕ್ಟರ್ ಆಗಿರೋದ್ರಿಂದ, ಡೈರೆಕ್ಟರ್ ಆಗಿರೋದ್ರಿಂದ, ಆ ಥರದ ಪದಗಳನ್ನು ಹಾಕಿನೇ ಅಥವಾ ಆ ಥರದ ಪದಗಳನ್ನು ಪಂಚ್ ಮಾಡಿನೇ ಜನಗಳನ್ನ ನಗಿಸ್ಬೇಕಾ?
ಅದನ್ನ ಇಷ್ಟಪಡುವಂತ ಒಂದು ವರ್ಗ ಇದೆ, ಇಲ್ಲ ಅಂತ ಹೇಳಲ್ಲ ನಾನು, ಅದನ್ನ ಇದು ಮಾಡಕ್ ಹೋಗಲ್ಲ. ಬಟ್ ಅದಕ್ಕೊಂದು ಎಕ್ಸಾಂಪಲ್ ನಾನು ಹೇಳ್ತೇನೆ, ಅದನ್ನ ಹಾಕದೇನೆ ನಗಿಸ್ಬೋದು ಅನ್ನೋದಕ್ಕೆ ಇತ್ತೀಚೆಗೆ ರಿಲೀಸ್ ಆದಂತ ಒಂದು ಸು ಫ್ರಮ್ ಸೋ ಅಂತ ಒಂದು ಸಿನಿಮಾ ನೀವು ನೋಡಿ, ಅದರಲ್ಲಿ ಒಂದು ಸ್ವಲ್ಪವೂ ಅಶ್ಲೀಲತೆ ಇಲ್ಲ, ಪ್ಯೂರ್ ಕಾಮಿಡಿ ಇದೆ ಅದರಲ್ಲಿ.
ಹ್ಮ್ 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 ಹ್ಮ್
ಅದನ್ನು ನೋಡುವಾಗ ನನ್ಗನ್ಸುತ್ತೆ ಅಂತ ಅಶ್ಲೀಲತೆ ಬೇಕು ಅಂತ ಇರಲ್ಲ ಅಂತ. Because ಅಷ್ಟು ಚೆನ್ನಾಗಿ ನಗ್ಸಿದ್ದಾರೆ ಎಲ್ಲ ಫ್ರೇಮಲ್ಲೂ ಕೂಡ, ಎಲ್ಲೂ ಕೂಡ ಗಲೀಜ್ ಮಾಡದೆ, ಡಬಲ್ ಮೀನಿಂಗ್ ಹೇಳದೇನೆ ಥ್ರೂ ಔಟ್ ಸಿನಿಮಾ ನೀವು ನೋಡಿರ್ತೀರಿ.
ಹೇಳದೆ.
ಸೊ ಥ್ರೂ ಔಟ್ ಸಿನಿಮಾದಲ್ಲೂ ಕೂಡ ಸೇಮ್ ಅದು ಶೋಗೆ ನಾವು ಅಪ್ಲೈ ಮಾಡ್ಕೋಬಹುದು. ಅಂದ್ರೆ ಕೆಲವೊಂದ್ಸಲ ಹೇಳ್ತಾರೆ,
Respectively I'm not talking about cinema.
ಹೌದೌದು,
Cinema ಅಂದಮೇಲೆ ಒಂದು ಈಗ ನೋಡಿ, ಸು ಫ್ರಮ್ ಸೂನ ಎದ್ದೇಳು ಮಂಜುನಾಥ ಕಂಪೇರ್ ಮಾಡೋಕ್ಕಾಗಲ್ಲ.
ಸಾಧ್ಯವೇ ಇಲ್ಲ. ಅದೇ ನಾನು ಹೇಳ್ತೀನಿ, ಅದನ್ನೇ ಹೇಳಕ್
ಅದೇ ಸು ಫ್ರಮ್ ಸೂನ ಮಠಕ್ಕೆ ಕಂಪೇರ್ ಮಾಡೋಕ್ಕಾಗಲ್ಲ. ಸಿನಿಮಾ is
ಬಂದೆ ನಾನು. ಕೆಲವೊಂದ್ಸಲ ಆ ಕೆಟಗರಿ ಇರುತ್ತಲ್ಲ, ಅಂದ್ರೆ ಒಂದೊಂದು ಕೆಟಗರಿಯ ಮನಸ್ಥಿತಿಯ ಜನರು ಇರ್ತಾರೆ.
ಹ್ಮ್ ಹ್ಮ್
ಈಗ ಕಮೆಂಟೇ ನೋಡ್ಬೋದು ನೀವು, ಒಂದು 100 ಕಮೆಂಟಲ್ಲಿ 100 ಕಮೆಂಟ್ಗಳು ಒಂದೇ ಇರೋದಿಲ್ಲ. 100ರಲ್ಲಿ ಒಂದು 10 ಬೇರೆ, 5 ಬೇರೆ, ಒಂದು 3 ಬೈಯೋರೇ ಇರ್ತಾರೆ. ಯಾವನು ಅಂತ ಏನು ಗಲೀಜ್ ಪದದಲ್ಲೇ ಬೈಯೋರೇ ಇರ್ತಾರೆ. ಆಕ್ಚುಲಿ ಆ ಕಂಟೆಂಟ್ ಅದಕ್ಕೆ ವಿಷಯ ಸಂಬಂಧನೇ ಇರೋದಿಲ್ಲ. ಅಂದ್ರೆ ಅದಕ್ಕೆಂತಲೇ ರೆಡಿ ಇರ್ತಾರೆ ಬರೆಯೋರು. ಅಂದ್ರೆ ನನಗೆ ಕೆಲವೊಂದ್ಸಲ ಅನ್ಸೋದು, ಎಷ್ಟು ಒಂದೊಂದು ಎರಡೆರಡು ಪೇಜ್ ಬರೀತಾರಲ್ಲ ಇವರು, ಪುರ್ಸೊತ್ತು ಯಾವಾಗಿರ್ತದೆ ಅಂತ. ನಮ್ದು ಕೆಲವು ಗೆಳೆಯರ ಬಳಗೆಲ್ಲ ಇದೆ, ಅವರೆಲ್ಲ ನಾನು ಕೇಳೋದು, ನಿನಗೆ ಪುರ್ಸೊತ್ತು ಯಾವಾಗ ಸಿಗ್ತದೆ ಇಷ್ಟೆಲ್ಲ ಬರೀಲಿಕ್ಕೆ ಅಂತ. ಅಲ್ಲ, ಒಂದು ಎರಡು ಬರೆಯಕ್ಕೆ ಉದಾಸೀನ ಆಗುವ ಸಮಯ ಇದು. ಬಟ್ ಅಂದ್ರೆ ಅಂತ ಒಂದು ಮನಸ್ಥಿತಿಯ ಜನ ಇರುವಾಗ ಡಬಲ್ ಮೀನಿಂಗ್ ಜೋಕ್ ಇಷ್ಟಪಡೋರು ಇರ್ತಾರೆ, ಸ್ಟ್ರೈಟ್ ಕಾಮಿಡಿ ಇರೋ ಇಷ್ಟಪಡೋರು ಇರ್ತಾರೆ. ಇಲ್ಲ, ನನಗೆ ಇದು ಯಾವ್ದು ಇಷ್ಟ ಅಲ್ಲ, ನಾನು ಹೇಳಲ್ಲ ನಿಮಗೆ, ಅದೊಂದು ಹೇಳ್ತೀನಿ, ಚಾನಲೇ ಚೇಂಜ್ ಮಾಡಲ್ಲ ರೀ, ಡಬಲ್ ಮೀನಿಂಗ್ ಇದ್ರು ಕೂಡ ಮತ್ತೆ ಬೈತಾರೆ. ಗೊತ್ತಾಯ್ತಾ ನಿಮಗೆ? ಕೆಲವ್ರ ಮನಸ್ಥಿತಿ ಹಂಗಿರ್ತಾರೆ. ಸೊ ಇಂಥ ಒಂದೊಂದು ಸಿಚುವೇಶನ್ಸ್ ನಾವು ಫೇಸ್ ಮಾಡಬೇಕಾಗತ್ತೆ ಅಂತ ಅಷ್ಟೆ. ನೀವು ಹೇಳಿದ್ದಕ್ಕೆ ನನ್ನ ಹತ್ರ ಸಂಪೂರ್ಣವಾದ ಆನ್ಸರ್ ಖಂಡಿತವಾಗಿ ಹೇಳೋದಿಲ್ಲ, because ನಾನು ಕೂಡ ಡಬಲ್ ಮೀನಿಂಗ್ ಜೋಕ್ ಹೇಳಿದ್ದೀನಿ. ನೀವೀಗ ಸೀಸನ್ 1 ಹೇಳಿದ್ರಿ, ನೀವು ನೋಡುವಾಗ ಮೋಸ್ಟ್ಲಿ ಪ್ಯೂರ್, ಬಟ್ ಅದರಲ್ಲೂ ಒಂದು ಎರಡು ಮೂರು ನಾವು ಡಬಲ್ ಮೀನಿಂಗ್ ಹೇಳೇ ಇರ್ತೀವಿ, ಅದು ಸ್ವಲ್ಪ ಇಂಡೈರೆಕ್ಟ್ ಆಗಿ ಹೇಳಿರ್ತೀವಿ ಏನೋ. ಸೊ ಹಾಗಾಗಿ ನಾನು ಕೂಡ ತಪ್ಪಿತಸ್ಥಾನೆ ಅಲ್ಲಿ. ನಾನು ಡೈರೆಕ್ಟ್ ಆಗಿ ನಿಮ್ಮ ಹತ್ರ ಇಲ್ಲ ನಾವು ಪ್ಯೂರ್ ಕಾಮಿಡಿ ಮಾಡಿದ್ದೀನಿ ಅಂತ ಹೇಳಕ್ ಹೋಗಲ್ಲ. ನಾನು ಡಬಲ್ ಮೀನಿಂಗ್ ಹೇಳಿದ್ದೀನಿ, ನಂದು ತಪ್ಪಿದೆ, ಸಾರಿ.
ಹಂಗೇನಿಲ್ಲ. ಅಂದ್ರೆ ಡಬಲ್ ಮೀನಿಂಗ್ ಜೋಕ್, ನಾನು ಡಬಲ್ ಮೀನಿಂಗ್ ಜೋಕ್ ವಿರೋಧಿ ಅಲ್ಲ ನಾನು, ಆಯ್ತಾ? ಡಬಲ್ ಮೀನಿಂಗ್ ಜೋಕ್ ಬೇಕು, ಇಲ್ಲ ಅಂತ ಅದನ್ನ ಮಾಡಿನೇ ನಗಸ್ತೀನಿ ಅನ್ನೋ ಒಂದು ವರ್ಗ ಇದೆ.
ಅದೇ ನಾನು ಹೇಳಿದ್ದು. ಇಲ್ಲ ಇಲ್ಲ, ಅದು ಏನ್ ಬೇಕು ಅಂತ ಇಲ್ಲ.
ಅದು ಬೇಕು ಅಂತ ಕೇಳಿದ್ದೆ ನಾನು
ಅಷ್ಟೇ. ಅದಕ್ಕೆ ನಾನು ಹೇಳಿದ್ದು, ಅದಕ್ಕೆ ಎಕ್ಸಾಂಪಲ್ ಕೊಟ್ಟಿದ್ದು.
ಸೂಪರ್.
ಅದು ಇಲ್ದೇನು ನಾವು ನಗಬಹುದು ಅಂತ.
ರಾಕೇಶ್ ಪೂಜಾರಿ ಪರಿಚಯ ಇತ್ತೆ ನಿಮಗೆ? ಬಹಳ ಒಳ್ಳೆ ಕಲಾವಿದ. ಸಡನ್ ಆಗಿ ಅದೊಂದು ಶಾಕಿಂಗ್ ನ್ಯೂಸ್ ಅನ್ನು ಕೇಳಿದಾಗ ಎಲ್ಲಿದ್ರಿ, ಹೇಗೆ ಅನಿಸ್ತು, ಒಡನಾಟ ಹೆಂಗಿತ್ತು ನಿಮಗೆ?
ರಾಕಿ ಬಗ್ಗೆ ನಾವು ಇತ್ತೀಚೆಗೆ ನಾವು ಎಲ್ಲೂ ಜಾಸ್ತಿ ಮಾತಾಡ್ತಿರ್ಲಿಲ್ಲ, because suddenly ನೆನಪಾಗ್ತಾನೆ ಅನ್ನೋ ಕಾರಣಕ್ಕೆ. ಅಂದ್ರೆ ನೆನಪು ಮಾಡ್ಕೋತಾನೆ ಇರ್ತೀವಿ ಯಾವಾಗಲೂ. ಸೊ ರಾಕಿ ನಮ್ಮ ಜೀವದ ಗೆಳೆಯ ಆ್ಯಕ್ಚುಲಿ. ಅಂದ್ರೆ ಬರೀ ಬಟ್ ಕಾಮಿಡಿ ಕಿಲಾಡಿಯಿಂದಲೇ ನನಗೆ ಪರಿಚಯ ಆಗಿದ್ದು. ಕಾಮಿಡಿ ಕಿಲಾಡಿಗಿಂತ ಮುಂಚೆ ಒಂದು ವರ್ಷದಿಂದ ಹಿಂದೆ ಪರಿಚಯ ಆಗಿದ್ದು. ಅವ್ನು ಸೀಸನ್ 1ಗೆ ಬರಬೇಕಾಗಿತ್ತು, ಬಟ್ ಅದೇ ಹೇಳ್ತೀವಲ್ಲ, ಟೈಮ್ ಅವನಿಗೆ ಸೆಟ್ ಆಗಿರಲಿಲ್ಲ ಏನೋ, ಸೀಸನ್ 3ಗೆ ಬಂದ, ವಿನ್ನರ್ ಕೂಡ ಆದ.
ಅದೇ.
ಸೊ ನಾವೆಲ್ಲ ವಿನ್ನರ್ಸ್ ಅಲ್ಲ, ಅವನು ವಿನ್ನರ್. ಯಾಕೆ ವಿನ್ನರ್ ಆದ ಅನ್ನೋದಕ್ಕೂ ನಿಮಗೆ ಗೊತ್ತಾಗ್ಬೋದು, because ಅಷ್ಟು ನಗ್ಸಿದ ಅವನು ಅಂತ. ಸೊ ರಾಕಿ ಅನ್ನುವಂಥ ಒಂದು ಅಸ್ತಿತ್ವ ನಮ್ಮ ಜೊತೆ ಇಲ್ಲ ಅಂತ ನಾವು ನಂಬಲ್ಲ. ನಾವು ಯಾವಾಗಲೂ ಫ್ರೆಂಡ್ಸ್ ಹೇಳೋದಿದೆ, ಯಾಕೆ ಅವನು ಅಷ್ಟು ಅಂದರೆ ಎಲ್ಲಿದ್ದಾನೆ ಈಗ, ಏನು ಮಾಡ್ತಿದ್ದಾನೆ ಅನ್ನೋ ಥರ ಫೀಲ್ ಆಗಿತ್ತು. ಅಂದರೆ ಅವನು ಹೋಗಿದ್ದಾನೆ ಅಂತ ನಮ್ಗೆ ಫೀಲ್ ಆಗಲ್ಲ. ಫಸ್ಟ್ ಹೋದ ದಿವಸನೇ ರಾತ್ರಿ ನಮಗೆ ವಿಷಯ ಗೊತ್ತಾಗಿತ್ತು. ಬೆಂಗಳೂರಲ್ಲಿ.
ಯಾರು ಹೇಳಿದ್ರು?
ನಮ್ಮ ಅಲ್ಲಿಯ ಫ್ರೆಂಡ್ ಒಬ್ರು, ಅವನೊಂದು ಫಂಕ್ಷನ್ ಅಲ್ಲಿದ್ದ, ಹಾಗೆ ಹೀಗೀಗ ಆಯ್ತು ಅಂತ ಡೈರೆಕ್ಟ್ ಶಾಕಿಂಗ್ ನ್ಯೂಸೇ ಕೊಟ್ಟಿದ್ದು ನಮಗೆ. ಫುಲ್ ಶಾಕಲ್ಲಿದ್ವಿ ನಾವು. ಊಟ ಎಲ್ಲ ಮಾಡ್ತಾ ಇದ್ವಿ ಆ ಟೈಮಲ್ಲಿ. ಊಟ ಮಾಡ್ತಿರ್ಬೇಕಾದ್ರೆ ನಾನು ಪ್ರವೀಣ್ ಎಲ್ಲ ಜೊತೆಗೆ ಇದ್ವಿ ನಾವು. ನಮ್ಗೊಂದು ದೊಡ್ಡ ಶಾಕ್ ಅದು. ಅಂದ್ರೆ ನಮಗೆ ಫಸ್ಟ್ ನಂಬಲಿಕ್ಕೆ ಆಗಲಿಲ್ಲ. ನಾವು ಕನ್ಫರ್ಮ್ ಮಾಡೋಕ್ಕೆ ತುಂಬ ಟೈಮ್ ತಗೊಂಡ್ವಿ ಅಲ್ಲಿ. ಒಂದು ಹಾಫ್ ಆನ್ ಅವರ್ ನಮ್ಮ ಬೇರೆ ಫ್ರೆಂಡ್ಸ್ಗೆಲ್ಲ ಕೇಳಿ, ಹೌದಾ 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 ಅಂತ ಕೇಳಿ ಕನ್ಫರ್ಮ್ ಮಾಡ್ಕೊಂಡು ಮತ್ತೆ ಹೊರಟಿದ್ದು ನಾವು ಅಲ್ಲಿಗೆ. ಸೊ ಇವತ್ತು ರಾಕಿ ತುಂಬ ಕಂಟೆಂಟಲ್ಲಿ ಇಲ್ಲ ಅಂತ ಅನ್ಕೋತೀನಿ. ಅಂದರೆ ಕಾಮಿಡಿ ಕಿಲಾಡಲ್ಲಿ ಇದ್ದ, ಮತ್ತು ಇತ್ತೀಚೆಗೆ ಬಂದ ಕಾಂತಾರ ಮತ್ತು ಒಂದಷ್ಟು ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿದ್ದಾನೆ.
ಕಾಂತಾರ ಸಿನಿಮಾ,
ಫಸ್ಟ್ ಶಾರ್ಟ್ ಪೀರಿಯಡಲ್ಲಿ ಅವನೊಂದು ಆ್ಯಕ್ಚುಲಿ ಇನ್ಸ್ಟಾಗ್ರಾಮಲ್ಲಿ ಒಂದು ಬಯೋದಲ್ಲಿದೆ ನೋಡಿ, ಅಂದರೆ ಏನೋ "life is too short, me also" ಅಂತ. ಈಗಲೂ ಇದೆ, ನೀವು ಸುಮ್ಮನೆ ಸರ್ಚ್ ಮಾಡಿ ನೋಡಿದರೆ ಅದೇ ಇರಬೇಕು, ನನಗೆ ಮರ್ತೋಗಿದೆ. "Life is too short, me too" ಅಂತ. ಸರಿ, ಕರೆಕ್ಟ್ ಸರ್, ಮೀ ಟೂ ಅಂತ. ನನಗೆ ಅದನ್ನು ನೋಡಿದಾಗ ಅನ್ಕೊಳ್ಳೋದು ನೋಡಿ, ಅವನು ಬರ್ದ ಹಾಗೆ ಅವನ ಲೈಫ್ ಅಂತ. ಅದು ಮರೆಯೋಕ್ಕಾಗಲ್ಲ ಆ್ಯಕ್ಚುಲಿ ನಮ್ಗೆ ಈಗ, because ಅವನು ಮಾಡ್ತಿದ್ದ ಚೇಷ್ಟೆ ಇದೆಯಲ್ಲ.
ಹೌದಾ?
ಹಾಂ, ಅವನು ಬೈತಾ ಇದ್ದದ್ದು.
ಸಿಕ್ಕಾಪಟ್ಟೆ
ಅಂದ್ರೆ ಅವನು ಏನು ಗೊತ್ತಾ, ಒಂದ್ಸಲ ಕ್ಲೋಸ್ ಆದ ಅಂದ್ರೆ ಮತ್ತೆ ಅವ್ರನ್ನ ಬಿಡಲ್ಲ.
ಹೆಂಗಿದ್ರು ಅಂತ?
ಅಂದ್ರೆ ಅವನು ಏನ್ ಗೊತ್ತಾ, ನನಗೂ ಅವನಿಗೂ ಹೇಗೆ ರ್ಯಾಪ್ ಅಂದ್ರೆ, ನಾವು ಜಗಳ ಮಾಡ್ಕೊಳ್ಳೋದು, ಪೆಟ್ಟು ಮಾಡ್ಕೊಳ್ಳೋದು, ಅಂದ್ರೆ ಏನೋ ತಮಾಷೆ ತಮಾಷೆನೇ ಅದು. ನಾನು ಚಟ್ಟ ಹೊಡೆಯೋದು ಅವನ ಬೆನ್ನಿಗೆ. ಅವನ ಬೆನ್ನಿಗೆ ಏನಂದ್ರೆ ನಿಮ್ಗೆ ಸೆನ್ಸಿಟಿವ್ ಸ್ಕಿನ್ ಒಂದು ಸ್ವಲ್ಪ ಹೀಗೆ ಮುಟ್ಟಿದ್ರೆ ಸಾಕು, ಇಲ್ಲಿ ಹಿಂಗಾಗುತ್ತೆ, ಕೆಂಪಾಗುತ್ತೆ. ಅದೆಲ್ಲ ಮಾಡ್ತಿದ್ದಿದ್ದಲ್ಲ, ಅದೆಲ್ಲ ನನಗೆ ಕಾಡ್ತಾನೆ ಇತ್ತು ಪ್ರತಿದಿನ. ಅವನು ಹೊಡೆಯೋದು ಅವನಿಗೆ ಬೆನ್ನಿಗೆ, ಅವನು ನನಗೆ ಹೊಡೆಯೋದು, ಏ ಮೈ ಮುಟ್ಬೇಡ ಅಂತ ಮತ್ತೆ ಹೇಳೋದು, ಏನೋ ಒಂದು ಚೇಷ್ಟೆ ಮಾಡೋದು ಅವನು, ನಾನು ಅವನಿಗೆ ಹೊಡೆಯೋದು. ಸೊ ರೂಮಲ್ಲಿರುವಾಗ ಹಾಗೆ. ಮತ್ತೆ ಅಡುಗೆ ಎಲ್ಲ ಮಾಡ್ತಾ ಇದ್ವಿ ನಾವು ಜೊತೆಗೆ, ಊಟ ಮಾಡ್ತಾ ಇದ್ವಿ ಒಟ್ಟಿಗೆ ಕೂತ್ಕೊಂಡು. ಮತ್ತೆ ಮನೆಯಲ್ಲಿ ಅವಂದು ಕೂಡ ಮಸಾಲ ಪ್ರಾಡಕ್ಟ್ ಎಲ್ಲ ಅಮ್ಮ ಮಾಡ್ತಾರೆ, ಅದನ್ನೆಲ್ಲ ತಂದು ನಮಗೆ ಕೊಡ್ತಾ ಇದ್ದ.
ಹ್ಮ್ ಹ್ಮ್
ಅಲ್ಲಿ ರೂಮಲ್ಲೆಲ್ಲ ಇರ್ತಿದ್ದ, ಅದನ್ನೇ ಹಾಕಿ ನಾನು ಅಡುಗೆ ಮಾಡೋದು. ಕೂತ್ಕೊಂಡೆಲ್ಲ ತುಂಬ ಮಾತಾಡ್ತಾ ಇದ್ವಿ. ಮತ್ತೆ ಅವನಿಗೆ ತುಂಬ ದೊಡ್ಡ ಡ್ರೀಮ್ ಇತ್ತು ಕೂಡ. ಅವ್ನು ತುಂಬ ಟ್ರೈ ಮಾಡಿ ಮಾಡಿ ಕಾಮಿಡಿ ಕಿಲಾಡಿಗೆ ಬಂದಿರೋದು. ಅವನದು ಎಫರ್ಟ್ ಹಾಗಿತ್ತು ಆ್ಯಕ್ಚುಲಿ. ಮತ್ತು ಅವನು ಜಸ್ಟ್ ಒಂದು ಚಾಂಪಿಯನ್ಶಿಪ್ ಅನ್ನುವಂಥ ಒಂದು ಕಾಂಪಿಟೇಷನಲ್ಲಿ ಒಂದು ಏನು ಹೇಳ್ತೀವಿ, ಸಪೋರ್ಟಿಂಗ್ ಕ್ಯಾರೆಕ್ಟರ್ಗೆ ಒಂದು ನಾಲ್ಕೈದು ಜನ ಸೆಲೆಕ್ಟ್ ಮಾಡಿದ್ರು. ಅದರಲ್ಲಿದ್ದವನು ಅವನು.
ರಾಕಿ.
ಅದೊಂದು ಮರಿ ಹೆಬ್ಬ ಒಂದು ಕ್ಯಾರೆಕ್ಟರ್ ಮಾಡೋದು, ಸೂಪರ್ ಆಗಿ ಮಾಡೋದು. ಅದು ಆಲ್ ಓವರ್ ಕರ್ನಾಟಕದಲ್ಲಿ ಫೇಮಸ್ ಆಯಿತು. ನೆಕ್ಸ್ಟ್ ಸೀಸನ್ 3 ಬಂದಾಗ ಆ ಕಂಟೆಂಟ್ ಬೇಕೇ ಬೇಕು, ಅವ್ನು ಬೇಕು ಅನ್ನೋ ಕಾರಣಕ್ಕೆ ಹಾಕಿದಾಗ ನೆಕ್ಸ್ಟ್ ಅವನು ಬೇರೆ ಲೆವೆಲಲ್ಲಿ ಗ್ರೋತ್ ಆಯಿತು ಒಂದು. Then ಅವನು ಮಾಡಿದಂಥ ಎಲ್ಲ ಆ್ಯಕ್ಟ್ಗಳು ಯಾವುದು ಫ್ಲಾಪ್ ಅಂತಿಲ್ಲ. ನೀವು ಸ್ಕಿಟ್ ನೋಡಿದರೆ ಸೀಸನ್ 3ಯಲ್ಲೆಲ್ಲ ಒಳ್ಳೊಳ್ಳೆ ಕ್ಯಾರೆಕ್ಟರ್ ಮಾಡಿದ್ದಾನೆ. ಇವತ್ತಿಗೆ ನೆನಪಿರೋದು ಅದು. Then ಕಾಂತಾರವನ್ನು ಕೂಡ ನಾವು ಫಸ್ಟ್ ಡೇ ನೋಡಿ ರಾಕಿ ರಾಕಿ ಮಾಡಿದ.
ನಾನು ಅದೇ ನೋಡಿದೆ. ಸಿನಿಮಾ ನೋಡಿದಾಗ, ನೋಡಿದಾಗ ಹೆಂಗ ಅನಿಸ್ತು?
ಆಗ ನಮಗೆ ಏನು ಅನ್ಸಿದ್ದು ಅಂದರೆ, ಅವ್ನು ಫಸ್ಟ್ ಎಂಟ್ರಿ ಆದಾಗ ಫುಲ್ ರೋಮಾಂಚನ ಆಗಿತ್ತು ನಮಗೆ. ಇಡೀ ಆಲ್ಮೋಸ್ಟ್ ಥಿಯೇಟರ್ ಎಲ್ರಿಗೂ ಆಗಿರುತ್ತೆ ಆ ಸೀನ್ ಆಗಿದೆ. ಒಂದು ಎಂಟ್ರಿ ತುಂಬ ಒಳ್ಳೆ ಬಿಲ್ಡಪ್ ಕೊಟ್ಟಿದ್ದಾರೆ ಅವನಿಗೆ.
ಹೌದು.
Then ಅವನನ್ನು ಪ್ರತಿ ಫ್ರೇಮಲ್ಲಿ ನೋಡುವಾಗಲೂ, ಶಾ, ರಾಕಿ ಇರಬೇಕಿತ್ತು ಇವತ್ತು ನಮ್ಮ ಜೊತೆ ಸೆಲೆಬ್ರೇಟ್ ಮಾಡಬೇಕಿತ್ತು. ಮಂಗಳೂರಲ್ಲಿ ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ನಾವು ಒಂದು ಕಟೌಟ್ ಎಲ್ಲ ಹಾಕಿದ್ವಿ. ಒಂದು ಸುಚಿತ್ರ ಅಂತ ಒಂದು ಥಿಯೇಟರ್ ಇದೆ, ಅದರ ಮುಂದೆ ದೊಡ್ಡ ಕಟೌಟ್ ಎಲ್ಲ ಹಾಕಿದ್ವಿ. ಆಗ ಅವನು ಕೂಡ ಇದ್ದರೆ ಖುಷಿ ಇರ್ತಿತ್ತು ಅಂತ. ಬಟ್ ಓಕೆ, ಈಗೇನು ನಾವು ಪದೇ ಪದೇ ಅದನ್ನು ನೆನಪಿಸಿ ನೆನಪಿಸಿ ಮನೆಯವ್ರಿಗೂ ಇದಾಗಬಾರ್ದು. ಮನೆಯವ್ರಿಗೂ ಕೂಡ ಅದೊಂದು ಸಮಾಧಾನ ಮಾಡ್ಕೊಳ್ಳೋದಕ್ಕೆ ಅಥವಾ ಆ ದುಃಖವನ್ನು ಭರಿಸೋದಕ್ಕೆ ದೇವ್ರ ಶಕ್ತಿ ಕೊಡಬೇಕು ಅಷ್ಟೇ. ಸೊ ಫ್ರೆಂಡ್ಸ್ಗಳಿಗೂ ಕೂಡ ನಾವು ನಮಗೆ ನೆನಪಾಗ್ತಾನೆ ಇರ್ತಾನೆ, ಸದಾ ಜೊತೆಗೇ ಇರ್ತಾನೆ. ನಮ್ಮ ಏನು ಸಕ್ಸಸ್ ಇದೆ ಅವನು ನಿಂತು ಮೋಸ್ಟ್ಲಿ ಮಾಡ್ತಾನೆ ಇನ್ನು. ಅಂದರೆ ಏನಾದರೂ ಒಂದು ನಾನು ಅದೇ ಅನ್ಕೊಳ್ಳೋದು ಕೆಲವೊಂದ್ಸಲ, ಈಗ ನಮ್ಗೆ ಸಹಾಯ ಮಾಡ್ತಿರ್ತಾನೆ ಮೋಸ್ಟ್ಲಿ ರಾಕಿ ಅಲ್ವಾ?
ಲವ್ಲಿ.
ಸಹಾಯ ಮಾಡ್ತಿರ್ತಾನೆ, ನಮ್ಗೆ ಆಶೀರ್ವಾದ ಮಾಡ್ತಿರ್ತಾನೆ, ಅವನೀಗ ದೇವರಾಗಿದ್ದಾನೆ ನಮಗೆ. ಸೊ ರಾಕಿ ಯಾವಾಗಲೂ ನಮ್ಮ ಜೊತೆ ಇರಬೇಕು ಅಂತ ಆಸೆ ಅಷ್ಟೆ. ನಮ್ಮ ಗೆಳೆಯರ ಬಳಗ ಇರೋದ್ರಿಂದ ಅಥವಾ ನಮ್ಮ ಯಾರಾದರೂ ತುಂಬ ಕ್ಲೋಸ್ ಇರೋದ್ರಿಂದಾಗಿ ನಮ್ಗೆ ಈಗ ಮತ್ತೇನೋ ಮೆಚ್ಯೂರಿಟಿ ಇರುತ್ತೆ. ಸೊ ಅದನ್ನು ಹುದುಗಿಸಿಟ್ಕೊಂಡ್ರೆ ತುಂಬ ನೋವು ಜಾಸ್ತಿ ಇರ್ತದೆ. ಹಾಗಾಗಿ ನಮ್ಮ ತುಂಬ ಒಡನಾಟ ಇರುವವರಿಗೆಲ್ಲ ನಾವು ಹಂಚ್ಕೋಬೇಕು. ಆಗ ಅಲ್ಲೊಂದು ಸಣ್ಣ ಖುಷಿ ಸಿಗ್ತದೆ, ಅವರು ನಮಗೆ ಸಾಂತ್ವನ ಹೇಳ್ತಾರೆ ಅನ್ನೋ ಕಾರಣಕ್ಕೆ. ಮತ್ತು ಇನ್ನೊಂದೇನು ಅಂತಂದರೆ ನಮ್ಮ ಪೇರೆಂಟ್ಸ್, ಅಪ್ಪ ಅಮ್ಮ. ಸೊ ಎಕ್ಸಾಂಪಲ್ ಈಗ ನನ್ನ ಲೈಫ್ಗೆ ಅವರು ತುಂಬ ಸ್ಟ್ರಾಂಗ್ ಪಿಲ್ಲರ್ಗಳು. ಸೊ ಇವತ್ತೀಗ ನನಗೆ 32 ವರ್ಷ ಆಯಿತು. 32 ವರ್ಷದಿಂದ ನನ್ನನ್ನು ಮಗುವಾಗೇ ನೋಡ್ತಿದ್ದಾರೆ ಅವರು. ಅಂದರೆ ನನ್ನ ಆಗು ಹೋಗುಗಳು, ನನ್ನ ಕಷ್ಟ ಏನಿದೆ ಅದನ್ನು ಅವ್ರು ಕೇಳ್ತಾರೆ. ನಾನು ಕೇಳಿದೇನೋ ಇಲ್ಲೋ ಗೊತ್ತಿಲ್ಲ, ಹೇಗಿದ್ದೀರಿ ಹೇಗಾಗ್ತದೆ ಅಂತ. ಬಟ್ ಅವರು ದಿನಾ ಕಾಲ್ ಮಾಡ್ತಾರೆ. ಎಲ್ಲಾದರೂ ಹೊರಗಡೆ ಹೋದಾಗ ದಿನದಲ್ಲಿ ಒಂದು 3-4 ಸಲ ಆದರೂ ಅಮ್ಮ ಕಾಲ್ ಮಾಡ್ತಾರೆ ನನಗೆ, ಏನು ಮಾಡ್ತಿದ್ಯಾ ಹೇಗಿದ್ಯಾ ಅಂತ. ನಾನಾಗ ಒಂದೊಂದು ಸಲ ಕೋಪ ಮಾಡ್ಕೊಳ್ಳೋದಿದೆ, ಎಷ್ಟು ಪದೇ ಪದೇ, ಬಟ್ ಸಡನ್ ನಾನು ಸಮಾಧಾನ ಆಗ್ತೀನಿ.